ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಕೇಂದ್ರ ಸರ್ಕಾರದ ವಾಹನ ಗುಜರಿ ನೀತಿಯ ಪ್ರಕಾರ ಕರ್ನಾಟಕದಲ್ಲಿ ಹದಿನೈದು ವರ್ಷ ಪೂರೈಸಿದ ಹಳೆ ವಾಹನಗಳಿಗೆ ಹೊಸ ನಿಯಮಗಳು ಜಾರಿಯಾಗಿದೆ. ಇದು ಪ್ರ ಪರಿಸರ ಮಾಲಿನ್ಯ ಕಡಿಮೆ ಮಾಡುವುದು ಮತ್ತು ಹಳೆ ವಾಹನಗಳ ನಿಯಂತ್ರಣ ಇಲ್ಲದ ಓಡಾಟ ತಪ್ಪಿಸುವುದು ಈ ನಿಯಮದ ಉದ್ದೇಶವಾಗಿದೆ. ಹಾಗಾದರೆ ಯಾವ ಹೊಸ ನಿಯಮಗಳು ಬಂದಿವೆ ಅನ್ನೋದನ್ನು ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಇನ್ನು ಮೊದಲನೇ ನಿಯಮ, ಫಿಟ್ನೆಸ್ ಟೆಸ್ಟ್ ಕಡ್ಡಾಯ. ಹದಿನೈದು ವರ್ಷ ಪೂರೈಸಿದ ಎಲ್ಲ ಖಾಸಗಿ ವಾಹನ ಮಾಲೀಕರು ತಮ್ಮ ವಾಹನವನ್ನು ಪ್ರಾದೇಶಿಕ ಸರ್ ಸಾರಿಗೆ ಕಚೇರಿಯಲ್ಲಿ ಆರ್ ಟಿ ಒ ಫಿಟ್ನೆಸ್ ಪರೀಕ್ಷೆಗೆ ಕಡ್ಡಾಯವಾಗಿ ಒಳಪಡಿಸಬೇಕು. ಪರೀಕ್ಷೆಯಲ್ಲಿ ಪಾಸಾದರೆ ಆ ವಾಹನದ ಆರ್ ಸಿ ಇನ್ನು ಐದು ವರ್ಷದವರೆಗೆ ನವೀಕರಿಸಲಾಗುತ್ತದೆ. ಪರೀಕ್ಷೆಯಲ್ಲಿ ಫೇಲ್ ಆದರೆ ವಾಹನವನ್ನು ಸ್ಕ್ರಾಪ್ ಮಾಡಲೇಬೇಕು. ಇನ್ನು ಎರಡನೇ ನಿಯಮ, ಸರ್ಕಾರಿ ವಾಹನಗಳಿಗೆ ಸ್ಕ್ರಾಪ್ ಕಡ್ಡಾಯ. ಹದಿನೈದು ವರ್ಷ ತುಂಬಿದ ಸರ್ಕಾರಿ ಇಲಾಖೆಗಳ ಮತ್ತು ಸರ್ಕಾರಿ ಉದ್ಯಮಗಳ ವಾಹನಗಳನ್ನು ಮತ್ತೆ ರಸ್ತೆಯಲ್ಲಿ ಬಳಸಲು ಅವಕಾಶ ಇರುವುದಿಲ್ಲ. ಅವುಗಳನ್ನು ಕಡ್ಡಾಯವಾಗಿ ಸ್ಕ್ರ್ಯಾಪ್ ಮಾಡಬೇಕು. ಇನ್ನು ಮೂರನೇ ನಿಯಮ, ಗ್ರೀನ್ ಟ್ಯಾಕ್ಸ್ ಪಾವತಿ. ಹದಿನೈದು ವರ್ಷ ಮೀರಿದ ವಾಹನಗಳಿಗೆ ನೋಂದಣಿ ನವೀಕರಣದ ಜೊತೆ ಪ್ರತಿ ವರ್ಷ ಹೆಚ್ಚುವರಿಯಾಗಿ ಹಸಿರು ತೆರಿಗೆ ಪಾವತಿ ಮಾಡಬೇಕು. ಇದು ವಾಹನಗಳಿಂದ ಉಂಟಾಗುವ ಮಾಲಿನ್ಯ ನಿಯಂತ್ರಣಕ್ಕೆ ಉಪಯೋಗವಾಗಲಿದೆ. ಇನ್ನು ನಾಲ್ಕನೇ ನಿಯಮ, ಹೊಸ ವಾಹನ ಖರೀದಿಗೆ ತೆರಿಗೆ ರಿಯಾಯಿತಿ. ಹಳೆಯ ಹದಿನೈದು ವರ್ಷದ ವಾಹನವನ್ನು ಸ್ಕ್ರಾಪ್ ಮಾಡಿದವರು ಹೊಸ ವಾಹನ ಖರೀದಿಸಿದರೆ ಮೋಟಾರ್ ವಾಹನ ತೆರಿಗೆಯಲ್ಲಿ ರಿಯಾಯಿತಿ ದೊರೆಯುತ್ತದೆ. ಖಾಸಗಿ ವಾಹನಗಳಿಗೆ ಇಪ್ಪತ್ತೈದು ಪರ್ಸೆಂಟ್ ಮತ್ತು ವಾಣಿಜ್ಯ ವಾಹನಗಳಿಗೆ ಹದಿನೈದು ಪರ್ಸೆಂಟ್ ರಿಯಾಯಿತಿ ಸಿಗುತ್ತದೆ. ಹಾಗೆ ಐದನೇ ನಿಯಮ, ಅಧಿಕೃತ ಸ್ಕ್ರ್ಯಾಪಿಂಗ್ ಕೇಂದ್ರಗಳಲ್ಲಿ ಮಾತ್ರ. ವಾಹನವನ್ನು ಸ್ಕ್ರ್ಯಾಪ್ ಮಾಡಲು ಸರ್ಕಾರದಿಂದ ಅನುಮೋದಿತ ಕೇಂದ್ರಗಳನ್ನು ಮಾತ್ರ ಬಳಸಬೇಕು. ಅನಧಿಕೃತ ಕಬ್ಬಿಣದ ಅಂಗಡಿಗಳಲ್ಲಿ ಸ್ಕ್ರ್ಯಾಪ್ ಮಾಡಲು ಅವಕಾಶ ಇರುವುದಿಲ್ಲ. ಹೀಗಾಗಿ ಸ್ನೇಹಿತರೆ, ಇದು ಹೊಸ ನಿಯಮಗಳ ಸರಳ ಮಾಹಿತಿ. ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.